ಬರೀ ಲೇಡೀಸೇ ಕುಂತಿದ್ರು ಸೀಟಲ್ಲೆಲ್ಲ, ಯಾರು ಒಬ್ರು ಸೀಟ್ ಕೊಳ್ಳಿಲ್ಲ ಒಂದು ಸೀಟು. ನಮ್ಮ ಕಾಸು ಕೊಟ್ಬಿಟ್ಟು ನಾವು ನಿಂತ್ಕೋಬೇಕು, ಫ್ರೀ ಮಾಡಿರೋರು ಕುತ್ಕೋಬೇಕಾ? ಇದು ಯಾವ ಥರ ಕಾನೂನು? ಹಾಂ, ಮಾಡಿದರೆ ಇಬ್ರು ಅರ್ಧ ಪರ್ಸೆಂಟ್ ಮಾಡ್ಬೇಕಾಗಿತ್ತು, ಏನು ಮಾಡಲಿಲ್ಲ ಇವರು. ಹಾಂ, ಎತ್ತಾಗಿಲ್ದಂಗೆ ಮಾಡ್ಬಿಟ್ಟು ಇವರು ದಿಕ್ಕೇರ್ಸೋರು, ನಾವೇನು ಮಾಡೋದ? ಮೂವತ್ತು ರೂಪಾಯಿ ಹಾಕಿರ್ತಾರೆ, ಎರಡು ರೂಪಾಯಿ ಚಿಲ್ಲರೆ ಕೇಳಿದ್ರೆ ಏನಪ್ಪ ನಿಂಗೆ ನಾಚಿಕೆ ಇಲ್ಲಪ್ಪ ಎರಡು ರೂಪಾಯಿ ಕೇಳ್ತಾರೆ ಅಂತಾರೆ. ಎರಡು ರೂಪಾಯಿ ಸಂಪಾದನೆ ಮಾಡೋದು ಭಾಳ ಕಷ್ಟ ಐತೆ. ಮೂವರು ಎಕರೆ ಭತ್ತ ಬೆಳೆದಿದ್ದೀವಿ, ನಾವೆಲ್ಲೋಗಿ ನಿಂತ್ಕೊ ಹೋಗೋದ? ನಾವು ಕಾಸು ಕೊಟ್ಬಿಟ್ರು ನಿಂತ್ಕೊ ಹೋಗ್ಬೇಕು ಅಂತ ಗೋಳು ಯಾಕೆ? ಅವರೇ ನಿಂತ್ಕೊಳ್ಳಿ ಬಿಡಿ, ನಾವೇ ಕಾಸು ಕೊಟ್ಟಿರೋರೆಲ್ಲ ಕುಣಿಸ್ಲಿ ಬೇಕಾರೆ ಸೀಟ್ ಮೇಲೆ. ಹಾಂ, ಬೆಳಗ್ಗೆ ಬಂದಾಗ ಎಂಟು ಗಂಟೆಲಿ ಹೋಗಿ ನಿಂತಿದ್ದದ್ದು ಬನ್ನೂರಿಂದ ಬ ಮೈಸೂರಿಗೆ ಬಂದಾಗ ಒಂಬತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗೈತೆ. ನಾವು ಓಟ್ ಹಾಕಿಲ್ವ ಅವ್ರಿಗೆ? ಓಟ್ ಹಾಕಿಲ್ವಾ? ಗಂಡಸ್ರು ಯಾರು ಓಟೇ ಹಾಕಿಲ್ವಾ ಅವ್ರಿಗೆ? ಬರೀ ಹೆಂಗಸ್ರಿಗೆ ಮಾತ್ರ ಫ್ರೀ ಮಾಡಿದ್ಮೇಲೆ ಗಂಡಸ್ರು ನಾವೇನು ಮಾಡಿದೀವಿ? ತೊಂಬತ್ತು ರೂಪಾಯಿ ಇದಿರೋದು ಒಂದು ಕ್ವಾರ್ಟ್ರು ನೂರ ಎಂಬತ್ತು ಇನ್ನೂರು ರೂಪಾಯಿ ನೂರ ಮೂವತ್ತು ರೂಪಾಯಿ ಮಾಡಿದ್ರೆ ಎಲ್ಲಿಂದ ಕೊಡೋದ? ಹಾಂ, ಅವ್ರಿಗೆ ಫ್ರೀ ಕೊಡೋದಂತೆ ನಮಗೆ ತಗೊಂಬಂದು ತಲೆ ಮೇಲೆ ಕುಣ್ಸೋದು ಯಾವ ಥರ ಇದು?
ಸರ್, ಈಗ ಬಸ್ ಚಾರ್ಜ್ ಎಲ್ಲ ಜಾಸ್ತಿ ಮಾಡಿದ್ದಾರೆ, ಏನ್ ಅನ್ಸುತ್ತೆ ಸರ್?
ಹಾಂ, ಏನಣ್ಣ ಇದು? ಈಗ ಇಪ್ಪತ್ತೆಂಟು ಮೂವತ್ತು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಟಿಕೆಟ್ ಬನ್ನೂರ್ಗೆ ಮೂವತ್ತು ರೂಪಾಯಿ ಹಾಕಿರ್ತಾರೆ. ಎರಡು ರೂಪಾಯಿ ಚಿಲ್ಲರೆ ಕೇಳಿದ್ರೆ ಏನಪ್ಪ ನಿಂಗೆ ನಾಚಿಕೆ ಇಲ್ಲಪ್ಪ ಎರಡು ರೂಪಾಯಿ ಕೇಳ್ತಾರೆ ಅಂತಾರೆ. ಎರಡು ರೂಪಾಯಿ ಸಂಪಾದನೆ ಮಾಡೋದು ಭಾಳ ಕಷ್ಟ ಐತೆ. ಮೂವರು ಎಕರೆ ಭತ್ತ ಬೆಳೆದಿದ್ದೀವಿ, ಇಪ್ಪತ್ತೆಂಟು ಮೂಟೆ ಆಗೈತೆ, ನೂರು ಮೂಟೆ ಆಗಬೇಕು ಅದು ಲೆಕ್ಕಾಚಾರ. ಗಣೇಶ ಬನ್ನೂರಲ್ಲಿ ಭತ್ತ ತಗೊಳ್ಳಲ್ಲ, ಸ್ಟ್ರೈಕ್ ಮಾಡ್ತಾರೆ, ಚೀಲ ಕೊಡಲ್ಲ ತುಂಬಕ್ಕೆ, ಭಾಳ ಶ್ರಮ ಐತೆ. ಯಾವ ಥರ ಈ ವ್ಯವಹಾರ ಇದು? ಎಲ್ಲ ಈಗ ನಾವು ಓಟ್ ಹಾಕಿಲ್ವ ಅವ್ರಿಗೆ? ಓಟ್ ಹಾಕಿಲ್ವಾ? ಗಂಡಸ್ರು ಯಾರು ಓಟೇ ಹಾಕಿಲ್ವಾ ಅವ್ರಿಗೆ? ಬರೀ ಹೆಂಗಸ್ರಿಗೆ ಮಾತ್ರ ಫ್ರೀ ಮಾಡಿದ್ಮೇಲೆ ಗಂಡಸ್ರು ನಾವೇನು ಮಾಡಿದ್ದೀವಿ? ನಾವೇನು ಮಾಡಿದ್ದೀವಿ ಹೇಳಿ? ನಾವು ಮಾಡೇ ಇಲ್ವಾ? ಏನೂ ಮಾಡಿಲ್ವಾ ಅವ್ರಿಗೆ? ಸರ್ಕಾರಕ್ಕೇನು ಓಟೇ ಹಾಕಿಲ್ವಾ ನಾವು?
ಅಲ್ಲ, ಈಗ ಹೆಂಗಸರಿಗೆ ಫ್ರೀ ಮಾಡಿದ್ರು, ಫ್ರೀಯಾಗಿ ಓಡಾಡ್ತಿದ್ದಾರೆ ಕೆ ಎಸ್ ಆರ್ ಟಿ ಸಿಗಳಲ್ಲಿ.
ಹ್ಞೂ, ನಾವೇನು ಮಾಡಿದ್ದೀವಿ?
ಗಂಡಸರುಗಳಿಗೆ ಮತ್ತೆ ಈಗ ದರ ಏರಿಕೆ ಮಾಡಿದ್ದಾರೆ, ಇದು ಗಂಡಸರಿಗೆ ಹೊಡೆತ ಬೀಳ್ತಾ ಅನ್ನೋದು.
ಹ್ಞೂ, ತೊಂಬತ್ತು ರೂಪಾಯಿ ಇದಿರೋದು ಒಂದು ಕ್ವಾರ್ಟ್ರು ನೂರ ಎಂಬತ್ತು ಇನ್ನೂರು ರೂಪಾಯಿ ನೂರ ಮೂವತ್ತು ರೂಪಾಯಿ ಮಾಡಿದ್ರೆ ಎಲ್ಲಿಂದ ಕೊಡೋದ?
ಹ್ಮ್
ಹಾಂ, ಅವ್ರಿಗೆ ಫ್ರೀ ಕೊಡೋದಂತೆ ನಮಗೆ ತಗೊಂಬಂದು ತಲೆ ಮೇಲೆ ಕುಣ್ಸೋದು ಯಾವ ಥರ ಇದು?
ಹ್ಮ್ ಹ್ಮ್
ಹಾಂ, ಹೇಳಿ ನೀವೇ. ಹಾಂ, ಒಂದು ಬಿಯರ್ ನೂರು ರೂಪಾಯಿ ಇದ್ದಿದ್ದು ನೂರೈವತ್ತು ನೂರ ಎಂಬತ್ತು ಮಾಡಿದ್ರೆ ಏನು ಮಾಡೋದು ಹೇಳಿ?
ಅಲ್ಲ ಈಗ ಹ್ಮ್ ಹ್ಮ್ ಎಲ್ಲ ಎಣ್ಣೆ ಏಟು ಕೂಡ, ಎಲ್ಲ ಎಣ್ಣೆನೂ ಕೂಡ ಜಾಸ್ತಿ ಮಾಡಿದ್ದಾರೆ.
ಹಾಂ, ಎಲ್ಲ ಮಾಡಿದ್ದಾರೆ. ಹೋದ ವರ್ಷ ಹತ್ತು ರೂಪಾಯಿ ಕಮ್ಮಿ ಇದ್ದಿದ್ದು ಈ ವರ್ಷ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಹ್ಮ್ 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 ಅಲ್ಲ, ಈಗ ಬಸ್ ದರ ಏರಿಕೆ ಮಾಡಿರೋದು ಹೊಡೆತ ಬೀಳ್ತಾ ನಿಮ್ಗೆ ಅನ್ನೋದು.
ಹಾಂ, ಯಾವ ಥರ ಇದು? ಅದೇ ತಪ್ಪಾಗಿರೋದು. ಯಾಕೆ ಮಾಡ್ಬೇಕಾಯ್ತು? ಈಗ ಅವ್ರು ಮಾಡಿದ್ಮೇಲೆ ಅವರು ಫಿಫ್ಟಿ ಪರ್ಸೆಂಟ್ ಮಾಡ್ಬೇಕಾಯ್ತು, ನಮಗೂ ಫಿಫ್ಟಿ ಪರ್ಸೆಂಟ್ ಮಾಡ್ಬೇಕಾಯ್ತು. ಈಗೇನು ಚಾರ್ಜ್ ತಗೋತಾರೆ ಅವ್ರಿಗೂ ಲೇಡೀಸ್ಗೂ ಅರ್ಧ ಪರ್ಸೆಂಟ್ ಕೊಡ್ಬೇಕಾಯ್ತು, ನಮಗೂ ಅರ್ಧ ಪರ್ಸೆಂಟ್ ಕೊಡ್ಬೇಕಾಯ್ತು. ಅವ್ರೊಬ್ರಿಗೆ ಮಾಡಿದ್ರೆ ನಾವೇನು ಓಟ್ ಹಾಕೇ ಇಲ್ವಾ? ಕಾಂಗ್ರೆಸ್ ಓಟ್ ಹಾಕೇ ಇಲ್ವಾ ನಾವು? ಹಾಂ, ಅವ್ರೊಬ್ರಿಗೆ ಮಾಡಿದ್ರೆ ನಾವೆಲ್ಲಿ ಹೋಗೋದು? ಆಮ್ಯಾಕೆ ಎಲ್ಲ ಲೇಡೀಸೇ ಇರ್ತಾರೆ ಬರೀ, ನಾವೆಲ್ಲಿ ಹೋಗಿ ನಿತ್ಕೊ ಹೋಗೋದ?
ಹ್ಮ್
ನಾವು ಕಾಸು ಕೊಟ್ಬಿಟ್ರು ನಿತ್ಕೊ ಹೋಗ್ಬೇಕು ಅಂತ ಗೋಳು ಯಾಕೆ?
ಹ್ಮ್
ಅವರೇ ನಿಂತ್ಕೊಳ್ಳಿ ಬಿಡಿ, ನಾವೇ ಕಾಸು ಕೊಟ್ಟಿರೋರೆಲ್ಲ ಕುಣಿಸ್ಲಿ ಬೇಕಾರೆ ಸೀಟ್ ಮೇಲೆ. ಹಾಂ, ಬೆಳಗ್ಗೆ ಬಂದಾಗ ಎಂಟು ಗಂಟೆಲಿ ಹೋಗಿ ನಿಂತಿದ್ದದ್ದು ಬನ್ನೂರಿಂದ ಬ ಮೈಸೂರಿಗೆ ಬಂದಾಗ ಒಂಬತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗೈತೆ. ಹಾಂ,
ಎಷ್ಟು ತಗೊಂಡ್ರು ಬಸ್ ಚಾರ್ಜ್? ಎಷ್ಟು ತಗೊಂಡ್ರು ಬನ್ನೂರಿಂದ ಇಲ್ಲಿಗೆ?
ಇಪ್ಪತ್ತೆಂಟು ರೂಪಾಯಿ ತಗೊಂಡವ್ರೆ. ಹಾಂ, ಮೂವತ್ತು ರೂಪಾಯಿ ಟಿಕೆಟ್ ಹಾಕೋರು, ಎರಡು ರೂಪಾಯಿ ಕೇಳಿದ್ಕೆ ಹೋಗ ಮರೆ ಅಂತ ಅಂತಾರೆ.
ಹ್ಮ್ ಹ್ಮ್
ಎರಡು ರೂಪಾಯಿನೇ ಕೇಳ್ತೀಯಲ್ಲ ಮರೆ ನೀನು ಅಂತಾರೆ.
ಹ್ಮ್ ಹ್ಮ್
ಹಾಂ,
ಒಟ್ನಲ್ಲಿ ಸರ್ಕಾರ ಇದು ಜಾಸ್ತಿ ಮಾಡಿದ್ರೆ ನಿಮ್ಗೆ ತೊಂದರೆ.
ಏ ಭಾಳ ತೊಂದರೆ ಸರ್, ನೀವು ಏನಾರ ಹೇಳಿ.
ಹ್ಮ್ ಹ್ಮ್
ಅವ್ರು ಮಾಡಿರೋದೇ ತಪ್ಪು ಫಸ್ಟ್ ಆಫ್ ಆಲ್ ಆಗಿ ಅದು.
ಹ್ಮ್
ಅವ್ರ ಇಷ್ಟಕ್ಕೆ ಬರ್ಕ ಅವ್ರು ಓಟ್ ಹಾಕೋಕ್ಕೋಸ್ಕರ ಅವ್ರು ಏನೋ ಇಷ್ಟ ಬಂದಂಗೆ ಮಾಡ್ಕಂದ್ರೆ.
ಅಲ್ಲ, ಈಗ ಪ್ರತಿನಿತ್ಯ ಬಳಸೋಂತಹ ದಿನಸಿ ಐಟಮ್ಗಳಾಗಿರ್ಬೋದು, ದಿನ ಬಳಸುವಂತಹ ದಿನ ಪದಾರ್ಥಗಳಾಗಿರ್ಬೋದು, ಎಲ್ಲ ಕೂಡ ಜಾಸ್ತಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ಒಂದು ಬೆನ್ನಲ್ಲಿ ಹೊಸ ವರ್ಷಕ್ಕೆ ಇದೊಂದು ರೀತಿ ಉಡುಗೊರೆ ಕೊಟ್ಟಿದ್ದಾರೆ ಅನ್ನೋದು, ಏನು ಬಸ್ ಚಾರ್ಜ್ ಜಾಸ್ತಿ ಮಾಡಿರೋದು.
ಹಾಂ ಯಾಕೋ ಹಂಗೆ ಅನಿಸುತ್ತೆ ಯಾಕೋ.
ಹ್ಮ್
ಹಾಂ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಎಲ್ಲ ರೇಟ್ ಜಾಸ್ತಿ ಆಯ್ತದೆ, ತರಕಾರಿ ಸೊಪ್ಪು ಎಲ್ಲ ಜಾಸ್ತಿ ಆಯ್ತದಲ್ಲ, ಅದಕ್ಕೆ ಇವರು ಹಿಂಗೆ ಮಾಡ್ತವ್ರೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಇವ್ರಿಗೆಲ್ಲ ಯಾಕೆ ಬೇಕು ಸರ್ ಇವ್ರಿಗೆ? ಅವ್ರು ಓಟ್ ಹಾಕಿಸ್ಕೊ ಅವ್ರಿಗೆ ಅವ್ರ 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 ಕೆಲಸ ಆಗಂಟ ಒಂದು ಸ್ವಲ್ಪ ಮಾತ್ರ ಅವ್ರದ್ದು ವ್ಯವಹಾರ.
ಹ್ಮ್
ಅವ್ರ ಕೆಲಸ ಆದ್ಮೇಲೆ ಅವ್ರು ಇಷ್ಟ ಬಂದ ಕೆಲಸ ಬರ ಅವ್ರಿಗೆ ಓಟ್ ಬೀಳೋ ಗಂಟ ಆಫರ್ ಅವ್ರು ಮಾಡ್ಕೋತಾರೆ.
ಹ್ಮ್
ಅವ್ರ ಕೆ ಓಟ್ ಎಲ್ಲ ಬಿದ್ಮೇಲೆ ಅವ್ರು ಗೆದ್ಮೇಲೆ ಏನು ಮಾಡ್ತಾರೆ ಅವರು?
ಹ್ಮ್ ಹ್ಮ್
ಹಾಂ
ಎಲ್ಲ ಸಾರ್ವಜನಿಕರ ತಲೆ ಮೇಲೆ ಹಾಕ್ತಾರಾ?
ಎಲ್ಲ ಐದೈದು ಕೆ ಜಿ ಅಕ್ಕಿ ಕೊಡ್ತವ್ರೆ, ಐದೈದು ಕೆ ಜಿ ತಗ ಅಕ್ಕಿ ತಗ ನಾವು ಎಲ್ಲಿಗೆ ಹೋಗೋದ?
ಹ್ಮ್
ಒಬ್ಬ ವ್ಯಕ್ತಿ ಸರಿಯಾಗಿ ಉಂಡ್ರೆ ಮೂರು ದಿನ ಐದು ಕೆ ಜಿ ಅಕ್ಕಿ ಬರಲ್ಲ.
ಹ್ಮ್
ಐದು ಕೆ ಜಿ ಅಕ್ಕಿ ತಗ ಏನು ಮಾಡೋದ?
ಹ್ಮ್ ಹ್ಮ್
ರಾಗಿನೂ ಕೊಡಲ್ಲ. ಮೊದಲು ಸಕ್ಕರೆ ರಾಗಿ ಗೋಧಿ ಎಲ್ಲ ಕೊಡ್ತಿದ್ರು, ಏನೂ ಇಲ್ಲ ಬರೀ ಈಗ ಐದು ಕೆ ಜಿ ಅಕ್ಕಿ ಐದು ಕೆ ಜಿ ರಾಗಿ ತಗ ಏನು ಮಾಡ್ದ ಒಬ್ಬ ಜೀವನ ಮಾಡ್ಕ?
ಹ್ಮ್ ಹ್ಮ್ ಹ್ಮ್
ಒಬ್ಬ ಮನುಷ್ಯ ಏನು ಜೀವನ ಮಾಡ್ದ? ಒಂದು ತಿಂಗಳು ಗಂಟೆ ಬರುತ್ತದ ಐದು ಕೆ ಜಿ?
ಹ್ಮ್
ಹಾಂ ಕ್ಯಾನ್ಸಲ್ ಮಾಡ್ರಿ ಸರ್ ಅದಾ.
ಹ್ಮ್
ಸರ್ ಧರ್ಮಸ್ಥಳದಲ್ಲಿ ಮೊದಲು ತಟ್ಟೆಲಿ ಊಟ ಮಾಡಕ್ಕೆ ಭಾಳ ಫೇಮಸ್ ಆಗಿತ್ತು, ಇವತ್ತು ಎಲ್ಲ ಕೊಡ್ತವ್ರೆ.
ಹ್ಮ್ ಹ್ಮ್
ಯಾರ ಕಾರಣ? ಇವರೇ ಕಾರಣ. ಆ ತಟ್ಟೆಲಿ ತಿನ್ಬೇಕು ಅಂದ್ರೆ ಪ್ರಸಾದ ಭಾಳ ಜ ಒಂದು ಮಜಾನೇ ಬೇರೆ.
ಅಲ್ಲ, ಈಗ ನೀವು ಬಸ್ಸಲ್ಲಿ ಓಡಾಡ್ತಿದ್ರಲ್ಲ, ಫ್ರೀ ಗ್ಯಾರಂಟಿ ಇರೋದಕ್ಕೆ ಎಲ್ಲ ಹೆಂಗಸರೇ ತುಂಬ್ಕೊಂಡಿರ್ತಾರೆ, ತೊಂದರೆ ಆಗಲ್ವಾ?
ಹಾಂ ಹಾಂ ಅವರೇ ಹೇಳ್ತಾರೆ. ಈಗ ಬರುವಾಗ ನಾನು ಬ ಮಾಮೂಲಿ ನಿಂತ್ಕೊಂಡೆ ಬಂದೆ ಸರ್, ನನ್ನ ಟಿಕೆಟ್ ಕೊಟ್ರುವೆ ಟಿಕೆಟ್ ಕೊಟ್ಟರು ನಿಂತ್ಕೊಂಡು ಕುಂತಿದ್ದೆ, ಬರೀ ಲೇಡೀಸೇ ಕುಂತಿದ್ರು ಸೀಟಲ್ಲೆಲ್ಲ, ಯಾರು ಒಬ್ಬರು ಸೀಟ್ ಕೊಳ್ಳಿಲ್ಲ ಒಂದು ಸೀಟು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಾಸು ಕೊಟ್ಬಿಟ್ಟು ನಾವು ನಿಂತ್ಕೋಬೇಕು, ಫ್ರೀ ಮಾಡಿರೋರು ಕುತ್ಕೋಬೇಕಾ? ಇದು ಯಾವ ಥರ ಕಾನೂನು?
ಹ್ಮ್
ಹಾಂ ಮಾಡಿದರೆ ಇಬ್ರು ಅರ್ಧ ಪರ್ಸೆಂಟ್ ಮಾಡ್ಬೇಕಾಗಿತ್ತು, ಏನು ಮಾಡಲಿಲ್ಲ ಇವರು.
ಹ್ಮ್ ಹ್ಮ್
ಹಾಂ ಎತ್ತಾಗಿಲ್ದಂಗೆ ಮಾಡ್ಬಿಟ್ಟು ಇವರು ದಿಕ್ಕೇರ್ಸೋರು, ನಾವೇನು ಮಾಡೋದ?
ಹ್ಮ್
ಕರೆಕ್ಟಾಗಿ ಡಿಪೋಗೆ ದುಡ್ಡು ಕಟ್ತಿದ್ದಾರೆ ಇವರು.
ಹ್ಮ್ ಒಟ್ಟಲ್ಲಿ ತುಂಬಾ ತೊಂದರೆ ಆಗ್ತಿದೆ ಇದ್ರಲ್ಲಿ.
ಏ ಅವ್ರು ಮಾಡಿರೋದೇ ತಪ್ಪು ಸರ್.
ಹ್ಮ್
ಮೊದಲು ಹತ್ತು ರೂಪಾಯಿ ಕೊಟ್ಟರು ನೆಮ್ಮದಿಯಾಗಿ ಜೀವನ ಇತ್ತು, ನೆಮ್ಮದಿಯಾಗಿ ಅವ್ರಿಗೂ ಸಂಬಳ ಹೋಗೋದು, ಎಲ್ಲರಿಗೂ ನೆಮ್ಮದಿಯಾಗಿ ಜೀವ ಜೀವನಕ್ಕೆ ಅವ್ರ ಸಂಬಳ ಕರೆಕ್ಟಾಗಿ ಹೋಗೋದು, ಅವ್ರ ಹೆಂಡ್ತಿ ಮಕ್ಳು ಸಂಸಾರ ಆರಾಮಾಗಿ ಮಾಡ್ಕೋಗೋರು.
ಹ್ಮ್ ಹ್ಮ್
ಇವ್ರು ಎತ್ತಾಗಿಲ್ದಂಗೆ ಮಾಡ್ಕೊ ಹೋದ್ರೆ ಇವ್ರು ಏನು ಮಾಡೋದು?
ಹ್ಮ್ ಹ್ಮ್.